ಹಾಯ್ ಹಾಲ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಭಾನುವಾರ ಸಂಜೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಹೊಲ್ದ ಹತ್ರ ಇವತ್ತು ಉಪ್ಪು ಹಾಕೋಣ ಅಂತ ಹೇಳ್ಬಿಟ್ಟು ನಮ್ಮ ಚಿಕ್ಕಮ್ಮವ್ರ ಮಗ ಬಂದಿದ್ದೆ. ಹೇಗೂ ಅವನು ಕೇಳಿದೆ, ತಂದು ಕೊಡ್ತೀನಕ್ಕ ಅಂತ ಹೇಳ್ದೆ. ಅವ್ನು ತಂದು ಹಾಕಿ ಹೋಗಿದ್ದ ಆಲ್ರೆಡಿ. ಅಮ್ಮ ಕೂಡ ಬೇಗ ಬಂದರು. ನಾನಿನ್ನು ಹುಡುಗರು ಆ ದೊಡ್ಡಮ್ಮ ಹಾಲು ಕರಿಯೋಕ್ಕೆ ಹೋಗಿದ್ರಲ್ವ, ಹಂಗಾಗಿ ನಾನು ಹುಡುಗರು ನೋಡ್ಕೊತಾ ಇದ್ದೆ. ಅಮ್ಮ ಬಂದಮೇಲೆ ನಾನು ಬಂದೆ. ನಮ್ಮಮ್ಮ ಅಷ್ಟೊತ್ತಿಗೆ ಆಲ್ರೆಡಿ ಹೊಲ್ದ ಹತ್ರ ಬಂದು ಚೀಲ ಎಲ್ಲ ಬಿಚ್ಚಿ ಎಲ್ಲ ಮಿಕ್ಸ್ ಮಾಡಿ ನನಗೋಸ್ಕರ ಬರೋ ಅಷ್ಟೊತ್ತಿಗೆ ಇನ್ನೇನು ಹಾಕಕ್ಕೆ ಹೋಗ್ತಾಯಿದ್ರು. ಅಷ್ಟೊತ್ತಿಗೆ ನಾನು ಕೂಡ ಬಂದೆ. ಇನ್ನೇನು ಸಂಜೆ ಆಗಿತ್ತು, ಒಂದು 4:45 ಆಗೋಯ್ತು ನಾನು ಹೊಲ್ದ ಹತ್ರ ಬರೋ ಅಷ್ಟೊತ್ತಿಗೆ. ಹಾಕೋಣ ಅಂತೇಳಿ ಇಬ್ಬರು ಸ್ಟಾರ್ಟ್ ಮಾಡ್ಕೊಂಡ್ವಿ. ಅಮ್ಮನವ್ವ ನೀನು ಹಾಕ್ತಾರವ, ನಾನು ಅಲ್ಲಿ ಹಾಕ್ಕೊಳ್ಳೋಕೆ ಅಂತ ಬೇರೆ ಬಟ್ಟೆ ತೊಗೊಂಡೋಗಿರ್ತೀನಿ ಮೇಲೆ, ಯಾಕಂದರೆ ಬಟ್ಟೆ ಎಲ್ಲ ಗಲೀಜಾಗ್ಬಿಡುತ್ತಲ್ವ ಉಪ್ಪುದೆಲ್ಲ. ಹಂಗಾಗಿ ನಾನು ಬಟ್ಟೆ ಹಾಕೋತೀನವ್ವ, ಅಷ್ಟೊತ್ತಿಗೆ ನೀನು ಉಪ್ಪು ಹಾಕು ಅಂತ ಹೇಳ್ಬಿಟ್ಟು ನಾನು ಹಾಕೋಣ ಅಂತ ಹೇಳ್ಬಿಟ್ಟು ಶುರು ಮಾಡಿಕೊಂಡೆ. ಅಷ್ಟೊತ್ತಿಗೆ ಆಲ್ರೆಡಿ ಅಮ್ಮ ಹಾಕ್ತಾಯಿತ್ತು. ಒಂದು 3 ಮೂಟೆ ಅಷ್ಟೇ, ಈಗಷ್ಟೇ ಗೊಬ್ಬರ ಕೂಡ ಹೊಡ್ಸಿದ್ದೆ ಹೊಲ್ದ ಹತ್ರ. ಹಾಗಾಗಿ ಅದಕ್ಕೆ 3 ಮೂಟೆ ಸಾಕಾಗುತ್ತೆ. ಲಾಸ್ಟ್ ಟೈಮ್ ಮೇ ಬಿ ಒಂದು 4 ಮೂಟೆ ಹಾಕಿದ್ದೆ ಏನೋ ಗೊತ್ತಿಲ್ಲ, ಬಟ್ ಮಿನಿಮಮ್ 3 ಮೂಟೆ ಅಂತೂ ಬೇಕೇ ಬೇಕು. 3 ಮೂಟೆ ತರಿಸ್ಕೊಂಡಿದ್ದೆ.
10,
26 DAP urea ಇವು ಮೂರೂ ಕೂಡ ಹಾಕ್ತಾಯಿದ್ದೆ. ನೆಕ್ಸ್ಟ್ ಸರಿಗೆ ಬೇರೆ ಚೇಂಜ್ ಆಗುತ್ತೆ. DAP ಅಂತೂ ಲೆಸ್ ಆಗುತ್ತೆ, ಯೂರಿಯಾ ಇದ್ದೇ ಇರುತ್ತೆ. ಅದು ಬಿಟ್ಟು ಇನ್ಯಾವ್ದು ಎರಡು ಯಾವ್ದು ಹೇಳ್ತಾರೆ ಅವ್ರು ನಮ್ಮ ಬ್ರದರ್ ಕೇಳಬೇಕು, ಅವ್ರು ಯಾವ್ದು ಹೇಳ್ತಾರೆ ಅದನ್ನು ಹಾಕಿದ್ರಾಯಿತು. ಸೊ ಫೈನಲಿ ನಾನು ಕೂಡ ರೆಡಿ ಆಗಿಬಿಟ್ಟು, ಅಂದರೆ ಬೇರೆ ಬಟ್ಟೆ ಮೇಲೆ ಬೇರೆ ಬಟ್ಟೆ ಹಾಕ್ಕೊಂಡು ಹಾಕೋಣ ಅಂತ ಹೇಳ್ಬಿಟ್ಟು ನಾನು ಶುರು ಮಾಡಿಕೊಂಡೆ.
ಆಳ್
ಆಳುಗಳನ್ನೂ ಕೂಡ ಕರ್ಕೊಂಡು ಹಾಕಿಸ್ಬೋದು, ಏನಿಲ್ಲ, ಇದು ಸ್ವಲ್ಪ ಈಸಿನೇ ಕೆಲಸ ಗೊತ್ತಾ. ಈಸಿ ಇರೋದ್ರಿಂದ ಇನ್ನೇ ನಾವು ಫ್ರೀಯಾಗೇ ಇರ್ತಿದ್ವಲ್ವ, ಅವ್ರನ್ನೊಂದು ಸರಿ ಏನು ಕರ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಏನಿಲ್ಲ, ಮಿನಿಮಮ್ ಒಂದು 1 ಅವರ್ ಅಥವಾ 1.5 an hour max to max ಅಂದರೆ ಒಂದು 2 ಅವರ್ಸ್ ಆದರೆ ಸಾಕು. ನೋಡೋಣ ಇವತ್ತು ಎಷ್ಟೊತ್ತಾಗತ್ತೆ ಅಂತ ಹೇಳ್ಬಿಟ್ಟು ಆ ಇಬ್ಬರೂ, ನಾನು ಅಮ್ಮ ಇಬ್ಬರೂ, ಅವ್ವ ಇದ್ರೆ ನನಗೆ ಫುಲ್ ಸಪೋರ್ಟಿವ್ ಆಗಿರುತ್ತೆ. ನಾನು ಫಾಸ್ಟಾಗಿ ಹಾಕೊಂಡೋದ್ರು ಅವ್ವ ತುಂಬ್ಕೊಬಂದು ತುಂಬ್ಕೊಬಂದು ಕೊಡುತ್ತೆ, ಇಲ್ಲ ಇಬ್ಬರು ಒಂದೊಂದು ಸ್ವಲ್ಪ ತುಂಬ್ಕೊಂಡು ಹೋಗ್ಬಿಟ್ಟು ಹಾಕ್ತಾ ಇರ್ತೀವಿ.
ಈಗ ನೆಕ್ಸ್ಟ್
ನೆಕ್ಸ್ಟ್ ಬಂದು ಇನ್ನೊಂದು ವಾರ ಅಥವಾ 7-8 ದಿನ ಬಿಟ್ಕೊಂಡು ಕಳೆ ಔಷಧಿ ಮತ್ತು ಹುಳಿನ ಔಷಧಿ ಎರಡೂ ಕೂಡ ಒಂದೇ ಸರಿ ಅದನ್ನು ಆಳು ಕರ್ಕೊಂಡೇ ಹೊಡಿಸ್ಬೇಕು. ಗಂಡಸ್ರು ಹೊಡಿಬೇಕು, ಅದು ನಮ್ಮ ಕೈಲಿ ಆಗಲ್ಲ. ಅದಕ್ಕೆ ನೆಕ್ಸ್ಟ್ ಬಂದು ಇನ್ನು 1.5 ತಿಂಗಳು ಬಿಟ್ಟು 1.5 ತಿಂಗಳಿಗೆ ಒಂದು ನನ್ನ ಅಷ್ಟುದ್ದ ಬಂದಿರುತ್ತಲ್ವ ಜೋಳ, ಆವಾಗ ಒಂದು ಸರಿ ಉಪ್ಪು ಹಾಕ್ಬಿಟ್ರೆ, ನನಗಿಂತ ಒಂಚೂರು ಚಿಕ್ಕ ಇರಬೇಕು, ಅವಾಗ ಉಪ್ಪು ಹಾಕಿದ್ರೆ ಅಲ್ಲಿಗೆ ಅದಕ್ಕೆ ಮಾಡಬೇಕಾಗಿರೋದೆಲ್ಲ ಮುಗೀತು. ನೆಕ್ಸ್ಟ್ ಬರೀ ನೀರು ಏನಿದೆ ಆ್ಯಸ್ ಯೂಶುವಲ್ ಮೋತೆ ಮುರಿಯೋವರೆಗೂ ನಾವು ನೀರು ಹೊಡ್ಕೊಂಡು ಹೋದರೆ ಅದ್ರ ಕೆಲಸ ಮುಗಿಯುತ್ತೆ. ಫೈನಲಿ ಉಪ್ಪು ಕೂಡ ಹಾಕಾಯಿತು. ಇವತ್ತು ಬೇಗನೆ ಹಾಕಾಯಿತು ಗೊತ್ತಾ, ನಾವು ಹಾಕ್ದಂಗೆ ಕಾಣಿಸ್ತೇ ಇಲ್ಲ, ಬೇಗನೆ ಆಗೋಗ್ಬಿಡ್ತು. ಯಾಕಂದರೆ ಇನ್ನೂ ಸಣ್ಣ ಸಣ್ಣ ಪೈರಲ್ವಾ, ನಾನು ಇದಕ್ಕೂ ಮುಂಚೆ ಹಾಕ್ದಾಗೆಲ್ಲ ಇನ್ನು ಸ್ವಲ್ಪ ದೊಡ್ಡ ಬಂದಾಗ ಆಗ್ತಿದೆ, ಬಟ್ ಈ ಸರಿ ಬೇಗನೆ ಆಗ್ತದೆ. ಯಾಕೆ ಅಂತಂದರೆ ಪಕ್ಷಿಗಳಂತೂ ವಿಪರೀತ ಗಿಡಗಳ ಬೀಜಗಳನ್ನ ಹಾಯ್ಕೋತಾ ಇದ್ದಾವೆ. ಅದ್ರ ಜೊತೆಗೆ ಅಲ್ಲಿ ಕಡ್ಡಿನಲ್ಲಿ ಕವರ್ಗಳು ಬಟ್ಟೆ ಎಲ್ಲ ಕಟ್ಟಿರೋದು ನಮ್ಮಮ್ಮ ಏನಕ್ಕಪ್ಪ ಅಷ್ಟೊಂದು ಸರ್ಕಸ್ ಮಾಡಿರೋದಂದರೆ ಪಕ್ಷಿಗಳು ಆಯ್ಬಾರ್ದು ಅಂತ ಹೇಳ್ಬಿಟ್ಟು ಮಾಡೈತೆ. ಬಟ್ ನೋ ಯೂಸ್ ಗೊತ್ತಾ, ಏನು ಸರ್ಕಸ್ ಮಾಡಿದ್ರು ಅವು ಬಿಡ್ತೀರಾ, ಸಿಕ್ಕಾಪಟ್ಟೆ ಮೇಯ್ದ್ಬಿಟ್ಟವೆ ಈ ಸರಿ ಬೇರೆ. ಏನೋ ಮಷೀನಲ್ಲಿ ಹಾಕಿದ್ರೆ ಬೆಸ್ಟು ಅಂತ ನಮ್ಮಮ್ಮ ಅಂತಿತ್ತು, ಬಟ್ ಕೆಲವರೆಲ್ಲ ಎಷ್ಟೊಂದು ಜನ ಕೈಲೇ ನಡೆಸ್ತಾರೆ, ಎಷ್ಟು ಚೆನ್ನಾಗಿ ಬರುತ್ತೆ ಅವ್ರದ್ದೆಲ್ಲ. ಬಟ್ ಈ ಸರಿ ಅಂತೂ ಸಿಕ್ಕಾಪಟ್ಟೆ ಮೇಯ್ದ್ಬಿಟ್ಟೈತೆ. ಎಷ್ಟು ಸರ್ಕಸ್ ಮಾಡಿದ್ರು ಔಷಧಿ ಹಾಕ್ಸಿದ್ದೆ, ಔಷಧಿ ಹಾಕ್ಬಿಟ್ಟು ಬೀಜಕ್ಕೆ ನೆಡ್ಸಿದ್ದೀವಿ, ಹಂಗಿದ್ರು ಏನು ಯೂಸ್ ಆಗ್ತಿಲ್ಲ.
ಕವರ್ ಕಟ್ಟೈತೆ, ಯೂಸ್ ಆಗ್ತಿಲ್ಲ. ಸೊ ಫೈನಲಿ ಈ ಥರ ಉಪ್ಪು ಹಾಕ್ಬಿಟ್ಟು ನೀರು ಕಟ್ಬಿಟ್ರೆ ಅದ್ರ ಸ್ಮೆಲ್ಲಿಗೆ, ಔಷಧಿ ಸ್ಮೆಲ್ಲಿಗೆ ಪಕ್ಷಿ ಆಯಲ್ಲ ಅಂತಾರೆ. ನೋಡೋಣ ಏನಾಗುತ್ತೆ ಅಂತೇಳ್ಬಿಟ್ಟು. ಇದು ಸೀಮೆ ಹುಲ್ಲು ಬಂದು ಫ್ರೆಂಡ್ಸ್ ನಮ್ಮದೇನೆ ತುಂಬ ಚೆನ್ನಾಗಿದೆ ಗೊತ್ತಾ. ನಮ್ಮ ಯಜಮಾನ್ರು ಬೆಂಗಳೂರಿಂದ ಬಂದಮೇಲೆ ಹಸು ಸಾಕೋಣ ಅಂತೇಳ್ಬಿಟ್ಟು ಅದೆಷ್ಟು ಚೆನ್ನಾಗಿ ಮಾಡಿದ್ರು ಸೀಮೆ ಹುಲ್ಲು ಅಂದರೆ ಸೂಪರಾಗಿ ಬಂತು ಗೊತ್ತಾ. ಚೆನ್ನಾಗಿ ನಮ್ಮಮ್ಮರು ಕೂಡ ಸಪೋರ್ಟ್ ಮಾಡೋರು, ಸತ್ತೆ ಗಿತ್ತೆ ಎಲ್ಲ ಕಿತ್ತಾಕೋದೆಲ್ಲ ಮಾಡೋರು. ಇವ್ರೂ ಕೂಡ ಅದಕ್ಕೆ ಆನ್ ಟೈಮ್ಗೆ ಏನು ಉಪ್ಪು ಹಾಕಬೇಕು, ಹೆಂಗೆ ನೆಡಬೇಕು, ಹೆಂಗೆ ನೆಡೆಸ್ಬೇಕು, ಅದಕ್ಕೆ ಏನೆಲ್ಲ ಸೌಕರ್ಯಗಳನ್ನ ಮಾಡಬೇಕೆಲ್ಲ ಮಾಡಿದ್ರು. ಸಖತ್ತಾಗಿ ಬಂತು ಸೀಮೆ ಹುಲ್ಲು. ಯಾವಾಗಲೂ ಹೇಳೋರವರು ಆರಾಮಾಗಿ 4ರಿಂದ 5 ಹಸು ಮೇಂಟೈನ್ ಮಾಡ್ಕೋಬೋದು ನಮ್ಮ ಸೀಮೆ ಹುಲ್ಲಲ್ಲೇ ಅಂದ್ಬಿಟ್ಟು ತುಂಬ ಆಸೆ ಇಟ್ಕೊಂಡು ಮಾಡಿದ್ರು. ಬಟ್ ಇವಾಗ ವಿಧಿ ಆಟನೇ ಬೇರೆ ಥರ ಆಗೋಗ್ಬಿಡ್ತು ನಮ್ಮ ಜೀವನದಲ್ಲಿ. ಅದನ್ನು ಊಹೆ ಮಾಡ್ಕೊಳ್ಳೋಕ್ಕೂ ಅಸಾಧ್ಯ ಆಗುತ್ತೆ. ಅದಕ್ಕೆ ಹಂಗೂ ಬೇರೆಯವ್ರು ಏನು ಹೇಳಿದ್ರು, ನಮ್ಮ ಬ್ರದರ್ಗಳವರೆಲ್ಲ ಏನು ಹೇಳಿದ್ರಪ್ಪ ರಿಲೇಟಿವ್ಸ್ ಅಂದರೆ, ರೋಟ್ರಿ ಹೊಡೆಸ್ಬಿಟ್ಟು ಜೋಳನೇ ಹಾಕ್ಬಿಡು ಆರಾಮಾಗಿ, ಸೀಮೆ ಹುಲ್ಲಲ್ಲಿ ಬರೋ ಕಸ ಅಲ್ಲೇ ಸಿಗುತ್ತಲ್ವ ಅಂದರು. ನನಗೆ ಇಷ್ಟ ಇಲ್ಲ ದುಡ್ಡಿನ ವಿಚಾರ ತಗೊಳ್ಳೋದ್ಕಿಂತ ಅವು ಅಷ್ಟು ಚೆನ್ನಾಗಿರೋ ಮೇವನ್ನ ರೋಟ್ರಿ ಹೊಡೆಸ್ಬಿಟ್ಟು ಜೋಳ ಹಾಕ್ಸ್ಕೊಳ್ಳೋದು ಬೇಡ, ಆದಷ್ಟಾಗತ್ತೆ, ಸಿಕ್ಕದಷ್ಟು ಸಿಗಲಿ ಬಿಡಿ. ಇನ್ನೊಂದು ಅಟ್ಲೀಸ್ಟ್ ಮಿನಿಮಮ್ ಒಂದು ವರ್ಷನಾದ್ರೂ ಬೇರೆಯವ್ರಿಗೆ ಮಾಡ್ಕೊಳ್ಳೋಕೆ ಕೊಡ್ತೀನಿ. ಅದಾದಮೇಲೆ ನೋಡೋಣ, ನಾನೇ ರೋಟ್ರಿ ಹೊಡೆಸ್ಬಿಟ್ಟು ಏನು ಮಾಡ್ಬೇಕು ನೋಡೋಕೆ. ಆಲ್ರೆಡಿ ಈಗ ಸೀಮೆ ಹುಲ್ಲು ಕೂಡ ಗುತ್ತಿಗೆ ಕೊಟ್ಬಿಟ್ಟಿದ್ದೀನಿ. ಅವು ಮೊನ್ನೆ ನಿನ್ನೆ ಇವತ್ತಷ್ಟೇ ಆಂಟಿ ಹತ್ರ ಫೈನಲ್ ಮಾಡಿಕೊಂಡೆ. ಅವರು ಒಂದು 3 ವರ್ಷ ಮಾಡ್ಕೋತೀವಿ ಕಣಪ್ಪ ಅಂದರು. ನೋಡೋಣ, ಮಾಡ್ಕೊಳ್ಳೋಂಗಿದ್ರೆ ಮಾಡ್ಕೊಳ್ಳಿ. ಅದಾದಮೇಲೆ ರೋಟ್ರಿ ಹೊಡೆಸ್ಬಿಟ್ಟು ಏನಾದರೂ 3 ವರ್ಷ ಅಲ್ವಾ, ಅದಾದಮೇಲೆ ನೋಡೋಣ. ಸೊ ಫೈನಲಿ ಅದೆಲ್ಲ ಕೆಲಸ ಮುಗೀತು. ನಮ್ಮಮ್ಮ ಅದು ಸ್ವಲ್ಪ ಪಕ್ಷಿಗಳು ಆಯ್ದಿರೋ ಹತ್ರ ಎಲ್ಲ ಪಿಗ್ಗಿ ನೆಡೋದಕ್ಕೆ ನೆಡೋಕೆ ಹೋಗ್ತೀನಿ ನಾನು. ಅಷ್ಟೊತ್ತಿಗೆ ನೀನು ಸ್ವಲ್ಪ ಮೇವು ಕೂದ್ಬಿಡು ಎಮ್ಮೆಗೆ ಅಂತೂ. ನಾನು ಕೂಡ ಮೇವನ್ನ ಕೂದೆ ಸ್ವಲ್ಪ ಸ್ವಲ್ಪನೇ ತಲೆ ಮೇಲೆ ಹೊತ್ಕೊಂಡು ನೋಡಿ, ಸ್ವಲ್ಪ ಸ್ವಲ್ಪನೇ ತಲೆ ಮೇಲೆ ಹೊತ್ಕೊಂಡು ಹೋಗೋಷ್ಟು ಕುಯ್ದಾಯಿತು. ಅಷ್ಟೊತ್ತಿಗೆ ಟೈಮ್ ಕೂಡ 6:30 6:45 ಆಗೋಯ್ತು. ಹೊರಡೋಣ ಅಂತೇಳ್ಬಿಟ್ಟು ನಾನು ಅಮ್ಮ ಹೊರಟ್ವಿ. ಸಂಜೆ ಹಾಗೆ ಬಿಡ್ತು, ಎಷ್ಟು ಬೆಳಕಿತ್ತು.